ನ್ಯೂಸ್ ಸೆವೆನ್ಗೆ ಸ್ವಾಗತ. ನಾನು ಮಹೇಂದ್ರ ಅಸಗುಳಿ. ಮೊದಲಿಗೆ ಹೆಡ್ಲೈನ್ಸ್. ಮೃತ್ಯು ಮಾರ್ಗವಾದ ಮಡಹಳ್ಳಿ ಬರಗಿ ರಸ್ತೆ, ಆಡಳಿತ ವ್ಯವಸ್ಥೆಗೆ ಪ್ರತಿನಿತ್ಯ ವಾಹನ ಸವಾರರ ಹಿಡಿಶಾಪ. ಶಾಲಾ ಮಕ್ಕಳ ಬಿಸಿಯೂಟ ಅಕ್ಕಿಯಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಪತ್ತೆ. ಉಂಡಿಪುರದಲ್ಲಿ ಆನೆ ದಾಳಿ, ಬೆಳೆ ನಷ್ಟ, ಸಂಕಷ್ಟದಲ್ಲಿ ರೈತ. ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ. ಕುಡಿಯುವ ನೀರಿಗೆ ವಿಷ ಹಾಕಿದ ಪ್ರಕರಣ, ಸ್ಥಳಕ್ಕೆ ಸಚಿವ ರಾಜಶೇಖರ್ ಪಾಟೀಲ್ ಹಾಗೂ ಶಾಸಕ ರಾಜುಗೌಡ ಭೇಟಿ. ಮೃತ್ಯು ಮಾರ್ಗವಾದ ಮಡಹಳ್ಳಿ ಬರಗಿ ರಸ್ತೆ, ಆಡಳಿತ ವ್ಯವಸ್ಥೆಗೆ ಪ್ರತಿನಿತ್ಯ ವಾಹನ ಸವಾರರ ಹಿಡಿಶಾಪ. ಗುಂಡ್ಲುಪೇಟೆ ತಾಲೂಕಿನ ಗುಂಡ್ಲುಪೇಟೆಯಿಂದ ಮಡಹಳ್ಳಿ ಬರಗಿ ರಸ್ತೆ ವಾಹನ ಸಂಚಾರಕ್ಕೆ ಯೋಗ್ಯವಲ್ಲದ ಸ್ಥಿತಿಯಲ್ಲಿದ್ದು, ಈ ರಸ್ತೆಯಲ್ಲಿ ಪ್ರಯಾಣ ಮಾಡುವ ವಾಹನ ಸವಾರರಿಗೆ ಆತಂಕ ಎದುರಾಗಿದೆ. ಜೊತೆಗೆ ಪ್ರಾಣಭಯ ಕೂಡ ಕಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಈ ರಸ್ತೆಯ ಸ್ಥಿತಿಯನ್ನು ನೋಡಿ ವಾಹನ ಸವಾರರು ಮತ್ತು ಜನಸಾಮಾನ್ಯರು ರಾಜಕಾರಣಿಗಳಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಮಡಹಳ್ಳಿ ರಸ್ತೆಯಲ್ಲಿ ಸಂಚರಿಸುವ ವಾಹನಗಳು ಕೆಲವೇ ದಿನಗಳಲ್ಲಿ ಗ್ಯಾರೇಜ್ ಸೇರುತ್ತವೆ ಅಂದರೆ, ಇನ್ನು ಈ ರಸ್ತೆಯಲ್ಲಿ ಸಂಚರಿಸುವ ಗರ್ಭಿಣಿಯರು, ಅನಾರೋಗ್ಯ ಪೀಡಿತರು, ವಯಸ್ಕರ ಪರಿಸ್ಥಿತಿಯನ್ನು ಒಂದು ಕ್ಷಣ ನೆನೆದರೆ ಹೃದಯ ನಿಂತಂತಾಗುತ್ತದೆ. ರಸ್ತೆಯಲ್ಲಿ ಎಲ್ಲಿ ಹುಡುಕಿದರೂ ಡಾಂಬರು ಕಾಣಸಿಗುವುದಿಲ್ಲ. ಎತ್ತ ನೋಡಿದರೂ ಆಳವಾದ ಗುಂಡಿಗಳು. ಈ ಗುಂಡಿಗಳನ್ನು ತಪ್ಪಿಸಲು ದ್ವಿಚಕ್ರ ವಾಹನ ಸವಾರರು, ನಾಲ್ಕು ಚಕ್ರದ ವಾಹನ ಸವಾರರು ಮಾಡುವ ಸರ್ಕಸ್ ಅಷ್ಟಿಷ್ಟಲ್ಲ. ಗುಂಡಿ ತಪ್ಪಿಸಲು ಹೋಗಿ ಈ ಮಾರ್ಗದಲ್ಲಿ ಸಾಕಷ್ಟು ಅಪಘಾತಗಳಾಗಿದ್ದು, ಆಡಳಿತ ವ್ಯವಸ್ಥೆಯ ಬೇಜವಾಬ್ದಾರಿತನಕ್ಕೆ ಅನೇಕರು ಅಪಘಾತದಿಂದ ಪ್ರಾಣ ಕಳೆದುಕೊಂಡಿದ್ದಾರೆ. ವಿಳಂಬ ರಸ್ತೆ ಕಾಮಗಾರಿಗೆ ವಾಹನ ಸವಾರರು ಹೈರಾಣ. ಗುಂಡ್ಲುಪೇಟೆಯಿಂದ ಮಡಹಳ್ಳಿ ಕೇವಲ ಎರಡು ಮೂರು ಕಿಲೋಮೀಟರ್ ವಿಸ್ತೀರ್ಣವಿದ್ದು, ಈ ರಸ್ತೆ ನಿರ್ಮಾಣಕ್ಕೆ ಆರು ತಿಂಗಳಿಂದ ಎಣಗಾಡುತ್ತಿದ್ದು, ರಸ್ತೆಯನ್ನು ಸಂಪೂರ್ಣ ಕಿತ್ತು ಹಾಕಿದ್ದು, ರಸ್ತೆಯಲ್ಲಿ ಬೃಹತ್ತಾಗಿ ಜಲ್ಲಿಗುಡ್ಡಗಳು, ಮಣ್ಣಿನ ಗುಡ್ಡಗಳು ನಿರ್ಮಾಣ ಮಾಡಿ ಹೋದ ಗುತ್ತಿಗೆದಾರರು ಇನ್ನೂ ಇತ್ತ ತಿರುಗಿ ನೋಡಿಲ್ಲ. ರಸ್ತೆಯಲ್ಲಿಯೇ ರಾಶಿ ಮಾಡಿರುವುದರಿಂದ ವಾಹನ ಸವಾರರಿಗೆ ಸಂಚರಿಸಲು ಜಾಗವಿಲ್ಲದೆ ಪರದಾಡುವಂತಾಗಿದೆ. ಪ್ರತಿನಿತ್ಯ ಆಫೀಸ್, ಮದುವೆ ಸಮಾರಂಭಗಳಿಗೆ ದ್ವಿಚಕ್ರ ವಾಹನದಲ್ಲಿ ಸಂಚರಿಸುವ ವಾಹನ ಸವಾರರು ದೊಡ್ಡ ವಾಹನಗಳ ಸಂಚಾರದ ಮಧ್ಯೆ ಸಿಲುಕಿ ಮೈತುಂಬ ಧೂಳಿನಿಂದ ಆವೃತವಾಗಿದ್ದು, ಆಡಳಿತ ವ್ಯವಸ್ಥೆಗೆ ಶಾಪ ಹಾಕುತ್ತಿದ್ದಾರೆ. ರಾಜಕಾರಣಿಗಳ ಕಮಿಷನ್ ಆಟಕ್ಕೆ ನಿಂತಿದೆಯಾ ರಸ್ತೆ ಕಾಮಗಾರಿ? ಜನರಿಂದಲೇ ಪ್ರಶ್ನೆ. ಈ ರಸ್ತೆ ನಿರ್ಮಾಣ ಕಾರ್ಯ ಪ್ರಾರಂಭವಾಗಿ ಕೆಲವು ತಿಂಗಳುಗಳೇ ಕಳೆದಿದೆ. ಆದರೆ ಲೋಕೋಪಯೋಗಿ ಅಧಿಕಾರಿಗಳು ಕೆಲಸ ನಡೆಯುತ್ತದೆ ಎನ್ನುತ್ತಾರೆ. ಆದರೆ ಯಾವ ದಿನವೂ ಇಲ್ಲಿ ಕೆಲಸ ನಡೆಯುವುದು ಕಾಣುವುದಿಲ್ಲ. ಇತ್ತ ಜನಸಾಮಾನ್ಯರು ಕಮಿಷನ್ ಹೊಡೆದಾಟದಲ್ಲಿ ರಸ್ತೆ ಕಾಮಗಾರಿ ವಿಳಂಬವಾಗಿದೆ ಎಂದು ಮಾತನಾಡಿಕೊಳ್ಳುತ್ತಿದ್ದು, ಪ್ರತಿಯೊಬ್ಬ ಸವಾರರು ರಾಜಕಾರಣಿಗಳತ್ತ ಬೊಟ್ಟು ಮಾಡಿ ತೋರುತ್ತಿದ್ದಾರೆ. ಅದು ಏನೇ ಆದರೂ ಆದಷ್ಟು ಬೇಗ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸುವುದು ರಾಜಕಾರಣಿಗಳ ಕೆಲಸ. ಮುತುವರ್ಜಿ ವಹಿಸಿ ರಸ್ತೆ ನಿರ್ಮಾಣ ಮಾಡಬೇಕು ಎಂಬುದು ಸಾರ್ವಜನಿಕರ ಒತ್ತಾಯ.
ಶಾಲಾ ಮಕ್ಕಳ ಬಿಸಿಯೂಟ ಅಕ್ಕಿಯಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಪತ್ತೆ. ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನ ಬಣ್ಣಹಳ್ಳಿ ಉಂಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ದಾಸೋಹದಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಪತ್ತೆಯಾಗಿದ್ದು, ಇದರಿಂದ ತಪ್ಪಿದೆ ಭಾರೀ ಅನಾಹುತ. ವರುಣಾ ಮತ್ತು ಟಿ ನರಸೀಪುರ ಎರಡೂ ಕ್ಷೇತ್ರಗಳಿಗೂ ಒಳಪಡುವ ಬಣ್ಣಹಳ್ಳಿ ಉಂಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಡುಗೆ ಸಹಾಯಕರು ಅಕ್ಕಿ ಪರೀಕ್ಷಿಸುವ ವೇಳೆ ಪ್ಲಾಸ್ಟಿಕ್ ಅಕ್ಕಿ ಪತ್ತೆಯಾಗಿದ್ದು, ಸರ್ಕಾರದ ಬೃಹತ್ ಯೋಜನೆ ಶಾಲಾ ಮಕ್ಕಳ ಬಿಸಿಯೂಟ ಕಾರ್ಯಕ್ರಮದಲ್ಲಿ ನೀಡಲಾಗುವ ಆಹಾರ ಪದಾರ್ಥದಲ್ಲಿಯೇ ಪ್ಲಾಸ್ಟಿಕ್ ಅಕ್ಕಿ ಪತ್ತೆಯಾಗಿದ್ದು, ಇದರಿಂದ ಪೋಷಕರು ಕಿಡಿಕಾರಿದ್ದಾರೆ. ಶಾಲಾ ಮಕ್ಕಳು, ಗ್ರಾಮಸ್ಥರು, ಪೋಷಕರಲ್ಲಿ ಇದರಿಂದ ಆತಂಕ ಹೆಚ್ಚಾಗಿದೆ. ಮಕ್ಕಳ ಜೀವದ ಜೊತೆಯಲ್ಲಿ ಚೆಲ್ಲಾಟವಾಡುತ್ತಿರುವ ಆಹಾರ ಇಲಾಖೆ ಆಡಳಿತಾಧಿಕಾರಿಗಳ ವಿರುದ್ಧ ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಪಂಚಾಯತಿ ಅಧ್ಯಕ್ಷರು ಶಿವಕುಮಾರ್ ಅಂತೇಳಿ ಬನ್ನಳ್ಳಿ ಉಂಡಿ ಗ್ರಾಮದವರ. ಏನು ನಮ್ಮ ಶಾಲೆಯಲ್ಲಿ ಅಕ್ಕಿ ಕಳಬೆರಕೆ ಅಕ್ಕಿ ಅಂದರೆ ಅಕ್ಕಿ ಜೊತೆಲಿ ಪ್ಲಾಸ್ಟಿಕ್ ಅಕ್ಕಿ ಸಿಕ್ಕಿದೆಯೋ ಇದ್ರ ಮಾಹಿತಿನ ನಮ್ಮ ಸ್ನೇಹಿತರಾದಂಥ ಸೋಮಣ್ಣ ಅವರು ಫೋನ್ ಮಾಡಿ ಆಗಿದೆ ಬನ್ನಿ ಅಂತೇಳಿ ಶಾಲೆಗೆ ಬಂದು ನಾವು ಅಕ್ಕಿನೆಲ್ಲ ಪರಿಶೀಲನೆ ಮಾಡಿದ್ವಿ. ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಏನು ಅಕ್ಕಿನಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಕಾಣಿಸ್ಕೊಂಡಿದೆಯೋ ಸುಮಾರು ಒಂದು ಸುಮಾರು ಅಕ್ಕಿ ಅದರಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಸಿಕ್ಕಿದೆ. ಇದರಿಂದ ಮಕ್ಕಳ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವಂಥ ಒಂದು ಭಯಾನಕ ಇದಿದೆ. ಅದರಿಂದ ದಯಮಾಡಿ ಏನು ಈ ಅಕ್ಕಿಗಳನ್ನ ಇಡೀ ರಾಜ್ಯಾದ್ಯಂತ ತಾವು ಅಕ್ಕಿಗಳನ್ನ ಕೊಟ್ಟು ಮಕ್ಕಳಿಗೆ ವಿಷವನ್ನು ತಿನ್ನಿಸ್ತಾ ಇದ್ದಾರೋ ಅಂಥವ್ರನ್ನ ಕೂಡಲೇ ಕಂಡುಹಿಡಿದು ಅವ್ರಿಗೆ ತಕ್ಕ ಶಿಕ್ಷೆ ಆಗೋ ಥರ ಸರ್ಕಾರ ಇದ್ರ ಬಗ್ಗೆ ಕ್ರಮ ವಹಿಸಿ, ಈಗಾಗಲೇ ಏನು ಅಕ್ಕಿಗಳನ್ನ ಶಾಲೆಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡಿ ಮಕ್ಕಳಿಗೆ ಬಿಸಿ ಊಟದ ಅಡುಗೆ ಅನ್ನ ತಿಂತಿದ್ದಾರೋ ಅದನ್ನು ತಕ್ಷಣ ಪರಿಶೀಲನೆ ಮಾಡಿ ಇದ್ರ ಬಗ್ಗೆ ಹೆಚ್ಚಿನ ರೀತಿಲಿ ರಾಜ್ಯಾದ್ಯಂತ ಕ್ರಮ ವಹಿಸಿ, ಈಗಾಗಲೇ ಬಂದಿರೋಂಥ ಪ್ಲಾಸ್ಟಿಕ್ ಅಕ್ಕಿ ಸುಮಾರು ಒಂದಿಡೀ ಅಕ್ಕಿ ಅಂದರೆ ಸುಮಾರು ಅರವತ್ತೆಪ್ಪತ್ತು ಅಕ್ಕಿ ಸಿಕ್ಕಿದೆ. ಪ್ರತಿಯೊಂದು ನಾನು ಪ್ರತಿಯೊಂದು ಮೂಟನ್ನು ಬಿಚ್ಚಿಸಿ ಅದನ್ನು ಪರಿಶೀಲನೆ ಮಾಡಿದ್ದೀನಿ. ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಒಂದು ಮೂಟಿನಲ್ಲಿ ಒಂದು ಒಂದು ಹೆಚ್ಚು ಕಮ್ಮಿ ಒಂದು ಅರವತ್ತೆಪ್ಪತ್ತು ಅಕ್ಕಿ ಪ್ಲಾಸ್ಟಿಕ್ ಅಕ್ಕಿ ಸಿಕ್ಕಿದೆ. ಇದ್ರ ಬಗ್ಗೆ ಏನು ಸರ್ಕಾರ ಅಗತ್ಯ ಕ್ರಮ ಕೈಗೊಳ್ಳಬೇಕು ಅಂತೇಳಿ ತಾನು ತಮ್ಮ ಮೂಲಕ ಆಗ್ರಹಿಸ್ತೀನಿ.
ಈ ಬೆನ್ನಳ್ಳಿ ಉಂಡಿ ಶಾಲೆಯ ಎಸ್ ಡಿ ಎಂ ಸಿ ಸದಸ್ಯ ಸದಸ್ಯ ನಾವು ಎಂದಿನಂತೆ ಶಾಲೆಗೆ ಭೇಟಿ ಕೊಟ್ಟಾಗ ಇಲ್ಲಿ ಅಡುಗೆಯವರು ಅಕ್ಕಿನ ಸೋಸ್ತಾ ಇದ್ರು. ಸಂದ ಸೋಸ ಸಂದರ್ಭದಲ್ಲಿ ಅವ್ರಿಗೆ ಪ್ಲಾಸ್ಟಿಕ್ ಅಕ್ಕಿಗಳು ಕಾಣಿಸ್ಕೊಂಡಿತ್ತು. ಅವರು ಅವರ ಎಚ್ ಎಮ್ಗೆ ಹೇಳಿ ಅದನ್ನ ಮೇಲಧಿಕಾರಿಗೆ ತಿಳಿಸ್ಬೇಕು ಅಂತ ಹೇಳಿದಾಗ ಮೇಲಧಿಕಾರಿಗಳು ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಬಂದಿರಲ್ಲ, ನಾವು ನಾಳೆ ತಿಳಿಸ್ತೀವಿ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ನಾನು ಗಮನಿಸ್ಕೊಂಡಿದ್ದಿಲ್ಲ, ಈ ರೀತಿ ಆದ್ರೆ ಹೆಂಗೆ, ಏನಿದ್ರು ಈ ರೀತಿ ಮೊದಲು ಪ್ಲಾಸ್ಟಿಕ್ನ ತ್ಯಾಜ್ಯ ವಸ್ತು ನಿಷೇಧ ಮಾಡಬೇಕು ಅಂತ ಮಾತಾಡ್ತಿದ್ದಾರೆ. ಅದರಲ್ಲಿ ಮಕ್ಕಳಿಗೆ ಪ್ಲಾಸ್ಟಿಕ್ ತಿನ್ಸೋದಾದ್ರೆ ಮಕ್ಕಳು ಮುಂದಿನ ಅವ್ರ ಫ್ಯೂಚರ್ ಏನಾಗಬೇಕು, ಅವ್ರ ಹೆಲ್ತ್ ಏನಾಗಬೇಕು, ಆ ಇದನ್ನ ಅವರ ಮೇಲಧಿಕಾರಿಗಳು ಬಂದು ಗಮನ ಅದನ್ನ ಅದ್ರ ಬಗ್ಗೆ ಗಮನ ಹರಿಸಿ ಆ ಸಂಬಂಧಪಟ್ಟ ಫುಡ್ ಸರಬರಾಜು ಸರಬರಾಜು ಮಾಡೋರಿಗೆ ಅವ್ರ ಮೇಲೆ ಕ್ರಮ ತಗೋಬೇಕು. ಅವ್ರಿಗೆ ಇದೆಲ್ಲನೂ ಬ್ಯಾನ್ ಮಾಡಬೇಕು. ಏನಾಗಿದೆ ಇದನ್ನೆಲ್ಲ ನಿಲ್ಲಿಸಿ ಬಿ ಒ ಆಗಲಿ ಡಿ ಡಿ ಪಿ ಆಗಲಿ ಅವ್ರು ಬಂದು ಇಲ್ಲಿ ಇದನ್ನು ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡಿ ಅವ್ರ ಮೇಲೆ ಕ್ರಮ ಆಗಬೇಕು. ಪ್ರತಿ ರಾಜ್ಯಾದ್ಯಂತ ಎಲ್ಲ ಶಾಲೆಗಳಿಗೆ ಏನು ಹೋಗಿದೆ ಅದೆಲ್ಲ ಈಗಲೂ ಈ ಕೂಡಲೇ ಪರಿಶೀಲನೆ ಆಗಬೇಕು. ಆದರೆ ಅದೇನಾದ್ರು ಮಾಡೋದ್ರಲ್ಲಿ ವಿಳಂಬ ಆದರೆ ನಾವೆಲ್ಲ ಇನ್ನಿತರ ಸಂಘಟನೆಗಳಿಗೆ ಮಾಹಿತಿ ಕೊಟ್ಟು ನಾವು ರಾಜ್ಯಾದ್ಯಂತ ಹೋರಾಟನ ಹಮ್ಮಿಕೋಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಉಂಡಿಪುರದಲ್ಲಿ ಆನೆ ದಾಳಿ, ಬಾಳೆ ಬೆಳೆ ನಷ್ಟವಾಗಿದ್ದು ಸಂಕಷ್ಟದಲ್ಲಿ ರೈತ. ಗುಂಡ್ಲುಪೇಟೆ ತಾಲೂಕಿನ ಉಂಡಿಪುರ ಕೆಬ್ಬೇಪುರ ಎಲ್ಲೆಯ ಬೆಳ್ಳಿಬಸಪ್ಪ ಹಾಗೂ ಲತಾ ಎಂಬುವರ ಜಮೀನಿಗೆ ದಾಳಿ ನಡೆಸಿದ ಕಾಡಾನೆಗಳು ರೈತ ಮಹಿಳೆ ಒಂದು ಎಕರೆ ವಿಸ್ತೀರ್ಣದಲ್ಲಿ ಬೆಳೆದಿದ್ದ ಬಾಳೆ ಬೆಳೆಯನ್ನು ನಾಲ್ಕು ಆನೆಗಳು ಗಿಡಗಳನ್ನು ತುಳಿದು ನಾಶ ಮಾಡಿದ್ದು ರೈತ ಮಹಿಳೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ರಾತ್ರಿ ಜಮೀನಿಗೆ ನುಗ್ಗಿದ ಕಾಡಾನೆಗಳು ಐನೂರಕ್ಕೂ ಹೆಚ್ಚು ಬಾಳೆ ಗಿಡಗಳನ್ನು ತುಳಿದು ನಾಶ ಮಾಡಿದ್ದು ಸಾವಿರಾರು ರೂಗಳನ್ನು ಖರ್ಚು ಮಾಡಿ ಬೆಳೆಸಿದ್ದ ಬಾಳೆ ಗಿಡಗಳು ನಾಶವಾಗಿದ್ದು ಲಕ್ಷಾಂತರ ರೂಗಳು ನಷ್ಟವಾದಂತಾಗಿದೆ. ಮೊದಲೇ ಸಾಲ ಮಾಡಿ ಫಸಲು ಬೆಳೆದಿದ್ದ ರೈತ ಮಹಿಳೆ ಲತಾ ಸಂಕಷ್ಟದಲ್ಲಿದ್ದು ಇತ್ತೀಚಿನ ದಿನಗಳಲ್ಲಿ ಕಾಡಾನೆಗಳ ದಾಳಿಯಿಂದಾಗಿ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕಾಡಂಚಿನ ಗ್ರಾಮಗಳಾದ ಹಂಗಲ, ಆಲತೂರು, ಕುರುಬರಹುಂಡಿ, ಶಿವಪುರ, ಉಂಡೀಪುರ, ಕುಂದಕೆರೆ ಭಾಗಗಳಲ್ಲಿ ಕಾಡಾನೆಗಳು ರೈತರ ಜಮೀನುಗಳಿಗೆ ದಾಳಿ ನಡೆಸುತ್ತಿದ್ದು ಈ ಭಾಗದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದು ಕಷ್ಟಪಟ್ಟು ಬೆಳೆದ ಬೆಳೆ ಕೈಸೇರದೆ ಕಂಗಾಲಾಗಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸರಿಯಾದ ಸಮಯಕ್ಕೆ ಮಳೆ ಇಲ್ಲದೆ ಪರಿತಪಿಸುತ್ತಿರುವ ರೈತ ಬೆಳೆದ ಅಲ್ಪ ಸ್ವಲ್ಪ ಬೆಳೆಗೂ ಬೆಂಬಲ ಬೆಲೆ ಸಿಗದೆ ನಷ್ಟದಲ್ಲಿದ್ದಾನೆ. ಆದರೆ ಈಗ ಆನೆಗಳ ದಾಳಿಯಿಂದಾಗಿ ರೈತ ಇನ್ನಷ್ಟು ಸಂಕಷ್ಟಕ್ಕೆ ಸಿಲುಕುವಂತಾಗಿದೆ. ಆದರೆ ಅರಣ್ಯ ಇಲಾಖೆಯವರು ಕಾಡಾನೆಗಳಿಂದ ಕಾಡಂಚಿನ ಪ್ರದೇಶದಲ್ಲಿ ವಾಸಿಸುವ ಗ್ರಾಮಗಳಿಗೆ ಹಾಗೂ ಜಮೀನುಗಳಲ್ಲಿ ಬೆಳೆಯುವ ಫಸಲುಗಳಿಗೆ ರಕ್ಷಣೆ ಇಲ್ಲದ ಇಲ್ಲದಂತೆ ಆಗಿದ್ದು, ಆದ್ದರಿಂದ ಅರಣ್ಯ ಇಲಾಖೆಯವರು ಕಾಡಂಚಿನ ಪ್ರದೇಶದಲ್ಲಿ ಟ್ರಂಚ್ ತೋಡುವ ಮೂಲಕ ಆನೆಗಳು ನುಗ್ಗದಂತೆ ರಕ್ಷಣೆ ಒದಗಿಸಬೇಕು. ಅಲ್ಲದೆ ಸಂಕಷ್ಟದಲ್ಲಿರುವ ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕು. ಇಲ್ಲದಿದ್ದರೆ ಅರಣ್ಯ ಇಲಾಖೆಯ ವಿರುದ್ಧ ಪ್ರತಿಭಟಿಸುವುದಾಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕಾಡಂಚಿನ ಗ್ರಾಮಗಳಿಗೆ ನುಗ್ಗುವ ಆನೆಗಳಿಂದಾಗಿ ಕಳೆದೆರಡು ತಿಂಗಳ ಹಿಂದೆ ಆಲತೂರು ಗ್ರಾಮದ ಮಹಿಳೆ ಆನೆಯ ದಾಳಿಗೆ ಸಿಲುಕಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಅಲ್ಲದೆ ಆನೆಗಳ ದಾಳಿಯಿಂದಾಗಿ ಕಾಡಂಚಿನ ಗ್ರಾಮದ ರೈತರು ಬೆಳೆದ ತೊಗರಿ, ಬಾಳೆ, ಟೊಮೊಟೊ ಬೆಳೆಗಳು ನಾಶವಾಗಿದ್ದು ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ. ಸಿಂದಗಿ ನಗರದ ಮೆಕ್ಕಾ ಇಸ್ಲಾಂ ಕಮಿಟಿ ತಕಿಯಾ ಗಲ್ಲಿ ಮತ್ತು ಆಸಿಂ ಅಲಂದಾರ್ ಅವರ ನೇತೃತ್ವದಲ್ಲಿ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ನಡೆಯಿತು. ಇನ್ನು ಈ ಸಂದರ್ಭದಲ್ಲಿ ಮುಂಬರುವ ಪುರಸಭೆ ಚುನಾವಣೆ ಪ್ರಯುಕ್ತ ಸಿಂದಗಿ ನಗರದ ಒಂಬತ್ತನೇ ವಾರ್ಡಿನ ಪ್ರಬಲ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾದ ಆಸಿಂ ಅಲಂದಾರ್ ಅವರಿಗೆ ಟಿಕೆಟ್ ನೀಡುವುದು ಬಹುತೇಕ ಖಚಿತ ಎಂದು ಕಾಂಗ್ರೆಸ್ ಮುಖಂಡ ಮಲ್ಲು ಗತ್ತರಗಿ ಅವರು ತಿಳಿಸಿದರು. ಮತ್ತು ಇಂತಹ ಯುವ ಉತ್ಸಾಹಿಗಳು ನಮ್ಮ ಪಕ್ಷಕ್ಕೆ ಅವಶ್ಯಕತೆ ಇದೆ. ಸರ್ಕಾರ ಹತ್ತು ಹಲವು ಯೋಜನೆಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸುವುದು ಮತ್ತು ಸಾರ್ವಜನಿಕ ಕಷ್ಟಕ್ಕೆ ಸ್ಪಂದಿಸುವ ಮನಸ್ಸು ಉಳ್ಳವರಾಗಬೇಕು ಎಂದರು. ಇನ್ನು ವೇದಿಕೆ ಮೇಲೆ ಹಲವು ಧರ್ಮದ ಮುಖಂಡರು ಅಶೋಕವಾರ, ಸಿಎಂ ದೇವರೆಡ್ಡಿ, ಮಹೇಶ ಸುನಗಾರ, ಮಲ್ಲು ಸಾವಲಸಂಗ, ಮಹಮ್ಮದ್ ಪಟೇಲ್ ಬಿರಾದಾರ, ರಫೀಕ್ ಅಲಂದ, ಪ್ರಕಾಶ್ ಬಡಿಗೇರ ಮುಂತಾದವರಿದ್ದರು.
ವಿಶೇಷವಾಗಿ ಹಾಸಿಂ ಅಳಂದೋರವರು ಸುಣಗಾರವ್ರ ಮ್ಯಾಲ ಬಹಳ ಪ್ರೀತಿ. ಆ ಕ್ಯಾಲೆಂಡರ್ ಹೋದಾಗ ಸುಣಗಾರವ್ರದ್ದು ಎದ್ದು ನಿಂತಿದಂತ ಭಾವಚಿತ್ರ ಹಾಕ್ಯಾರ. ಅದಕ್ಕೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ ನಾ ಈ ಸಂದರ್ಭದಲ್ಲಿ. ಹೀಗಾಗಿ ಒಂದು ತಿಂಗಳದಾಗ ಯಾವ್ಯಾವ ಕಾರ್ಯಗಳನ್ನ ನಾವು ಶಾಸ್ತ್ರೋಕ್ತವಾಗಿ ಮಾಡಬೇಕು, ಯಾವ ಮಹತ್ವದ ದಿನಗಳು ಎಂದದವ, ಯಾವ ತಾರೀಕದವ, ಇವೆಲ್ಲಗಳನ್ನ ಅಂದ್ರ ನಮ್ಮ ಬದುಕಿಗೆ ದೈನಂದಿನಿಯಲ್ಲಿ ನಾವು ಹ್ಯಾಂಗ ಬದುಕಬೇಕು ಅನ್ನುವ ದಿಕ್ಸೂಚಿ ಕ್ಯಾಲೆಂಡರ್ ಅದ. ಅಂತ ಒಂದು ಕ್ಯಾಲೆಂಡರ್ ಅನ್ನ ಸ್ವತಃ ಖರ್ಚು ಮಾಡಿ ತಮ್ಮೆಲ್ಲರಿಗೆ ದೊರಕುವಂತೆ ಮಾಡಿರ್ತಕ್ಕಂಥ ಹಾಸಿಂ ಆಳಂದ್ರವರ ಒಂದು ಕಾರ್ಯ ಮೆಚ್ಚುವಂತದ್ದು. ಅದಕ್ಕಾಗಿ ಅವರಿಗೆ ಧನ್ಯವಾದ.
ಕುಡಿಯುವ ನೀರಿಗೆ ವಿಷ ಹಾಕಿದ ಪ್ರಕರಣ ಸ್ಥಳಕ್ಕೆ ಸಚಿವ ರಾಜಶೇಖರ್ ಪಾಟೀಲ್ ಹಾಗೂ ಶಾಸಕ ರಾಜುಗೌಡ ಭೇಟಿ. ಕುಡಿಯುವ ನೀರಿಗೆ ವಿಷ ಹಾಕಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ತೆಗ್ಗೆಳ್ಳಿ ಹಾಗೂ ಸಾಕಾಪುರ ಗ್ರಾಮಕ್ಕೆ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವ ರಾಜಶೇಖರ್ ಪಾಟೀಲ್ ಹಾಗೂ ಸುರಪುರ ಶಾಸಕ ರಾಜುಗೌಡ ಮೃತ ಹೊನ್ನಮ್ಮನ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳಿದರು. ಇನ್ನು ಈ ಕೃತ್ಯಕ್ಕೆ ಕಾರಣರಾದ ಕಿಡಿಗೇಡಿಗಳ ಬಂಧನಕ್ಕೆ ಯಾದಗಿರಿ ಜಿಲ್ಲೆಯ ಪೊಲೀಸರು ಜಾಲ ಬೀಸಿದ್ದಾರೆ. ಅವರಿಗೆ ಕಠಿಣ ಶಿಕ್ಷೆ ಆಗಲಿದೆ ಎಂದು ಭರವಸೆ ನೀಡಿದರು. ಇನ್ನು ಪಕ್ಕದ ಸಾಕಾಪುರ ಗ್ರಾಮದ ಹಲವಾರು ಜನ ನೀರು ಕುಡಿದು ಅಸ್ವಸ್ಥರಾಗಿದ್ದು ಆಸ್ಪತ್ರೆಯಲ್ಲಿ ಚೇತರಿಸಿಕೊಳ್ಳುತ್ತಿದ್ದಾರೆ. ಇನ್ನು ಸಚಿವರಿಗೆ ಶಾಸಕ ರಾಜುಗೌಡ, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ರಾಜಶೇಖರ್ ಪಾಟೀಲ್ ವಜ್ವಲ್ ಸೇರಿದಂತೆ ಹಲವರು ಸಾಥ್ ನೀಡಿದರು. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ ಸದಾ ವಿಶೇಷತೆಗಳನ್ನು ಹೊತ್ತು ತರುವ ಹಾದಿಯಲ್ಲಿ news7kannada, ನಂಬಿಕೆಯ ಜೀವಾಳ.